ನೂರಕ್ಕೆ 110% ನಮಗೆ ಖುಷಿ ಆಯ್ತು ನಮ್ಮ ಮೊಮ್ಮಗಳು ಹುಟ್ಟಿದ ಮೇಲೆ ನಮಗೆ ಹುಟ್ಟಕ್ಕೆ.
ಮೊಮ್ಮಗ ದೊಡ್ಡವನು, ಮೊಮ್ಮಗಳು ಚಿಕ್ಕವರು. ಅವ್ರಿಬ್ರು ಇಟ್ಕೊಂಡು ಯಾವ
ಹಾಯ್, ಹಲೋ, ನಮಸ್ಕಾರ, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತಿನ ವಿಶೇಷತೆ ಏನಂತಂದರೆ, ನನಗೆ ಅಂತಲೇ ನನ್ನ ಹೆಣ್ಮಗು ಆಗಿತ್ತು. ಅದರಿಂದ ಅದ್ರದ್ದು ಹರಕೆ ತೀರ್ಸೋದಕ್ಕೆ ಅಂದ್ಬಿಟ್ಟು ನಾವು Ganapathi ಹಬ್ಬ ಮಾಡಿದ್ವಿ. ಸೊ ಅದ್ರ ಬಗ್ಗೆ ವ್ಲಾಗ್ ಮಾಡ್ತಾ ಇದ್ದೀನಿ. ಸಾರಿ, ತುಂಬ ದಿನ ಡಿಲೇ ಆಗಿದೆ. ಆಲ್ರೆಡಿ Ganesha ಹಬ್ಬ ಆಗಿ 3 ಡೇಸ್ ಆದಮೇಲೆ ವ್ಲಾಗ್ ಮಾಡ್ತಾ ಇದ್ದೀನಿ. Because ಅವತ್ತು Ganesha ಕೊಡ್ಸಿರೋ ದಿವಸ ಫುಲ್ ಬ್ಯುಸಿ ಇದ್ವಿ. ಅದಾದಮೇಲೆ nalina ಅವ್ರ ಮನೆಯಲ್ಲಿ ತೋಟದ ಪೂಜೆ ಇರೋ ಕಾರಣ ಅವತ್ತು ಏನು ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಬಟ್ ಅಲ್ಲಿ
ಎಲ್ಲರ ಹತ್ರನೂ ಮಾಡಿಸಿದ್ವಿ, ನೀನ್ ಸಿಗ್ಲಿಲ್ಲ.
ಎಲ್ಲರ ಹತ್ರನೂ ಒಪಿನಿಯನ್ ತಗೊಂಡ್ವಿ, ಯಾವ ತರ ಖುಷಿ ಆಯ್ತು, ಏನಾಯ್ತು ಅಂತ ಹೇಳ್ಬಿಟ್ಟು ನಮ್ಮ ತಂದೆ ತಾಯಿಯಿಂದ ಮತ್ತೆ nalina ಅವ್ರ ತಂದೆ ತಾಯಿಯಿಂದ ಅಥವಾ ನಮ್ಮ ಅತ್ತೆ ಮಾವ ಎಲ್ಲರದ್ದು ಖುಷಿ ತಗೊಂಡ್ವಿ. ಬಟ್ ನಾನೇ ಮೇನ್ ಆಗಿ ಕೊಡ್ಬೇಕಾಗಿದ್ದು, ಅವ್ರು ಕೊಡಕ್ಕಾಗ್ಲಿಲ್ಲ. ಕಾರಣಾಂತರಗಳಿಂದ ಡಿಲೇ ಆಯ್ತು. ಬಟ್ ಆದ್ರೆ
CM ಅಲ್ಲ ನೀನು, ಸ್ಟೇಟ್ CM, ಪಾಪ ಸಿಗಲ್ಲ. ಅದಕ್ಕೆ ಇವಾಗ ವಾಪಸ್ ಊರಿಗೆ ಬಂದ್ಮೇಲೆ ಸಿಗ್ತಾ ಇದೀಯ.
CM ಅಂತಲ್ಲ, ಸಿವಿಲ್ ಇಂಜಿನಿಯರ್ಸ್ ಗೊತ್ತಲ್ಲ ಎಷ್ಟು ಬಿಸಿ ಇರ್ತಾರೆ ಅಂತ ಹೇಳ್ಬಿಟ್ಟು, ಹಾಗಾಗಿ ಕೊಡಕ್ಕಾಗಿರ್ಲಿಲ್ಲ.
ಹೌದೌದು.
ಸೊ ಎನಿವೇ, ಡಿಲೇ ಆಗಿರೋದು ಪರವಾಗಿಲ್ಲ, ವ್ಲಾಗ್ ಇವತ್ತು ಮಾಡ್ತಿದ್ದೀವಿ. ಸೊ ನಾವು ನಂದೊಂದು
ಸರಿ, ಫಸ್ಟು ಏನು ಹೇಳು ಅಂತಂದರೆ, ಹರಕೆ ಎಲ್ಲರೂ ಮಾಡ್ಕೊತಾರೆ, ನೀನು ಡಿಫ್ರೆಂಟಾಗಿ ಹರಕೆ ಮಾಡ್ಕೊಂಡಿದ್ದಲ್ಲ. ಅಂದರೆ ಎಲ್ಲ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆ ಥರ ಹರಕೆ ಮಾಡ್ತಾರೆ. ನಿಂದು ಸ್ಟೋರಿ ಹೆಂಗಿತ್ತು ಹರಕೆ ಮಾಡ್ಕೊಂಡಿದ್ದು ಅದೇ ಹೇಳು, ಯಾವ ಥರ, ಯಾವಾಗ, ಹೆಂಗೆ ಹರಕೆ ಮಾಡ್ಕೊಂಡೆ ಅಂತ.
ಯೂಶುವಲಿ ಎಲ್ಲರೂ ಹರಕೆ ಮಾಡ್ಕೊಂತಾರೆ. ಹೇಗೆ ಅಂತಂದ್ರೆ, ದೇವಸ್ಥಾನಗಳಿಗೋ ಅಥವಾ ಎಲ್ಲಾದ್ರೂ ಟೆಂಪಲ್ ಹೋದಾಗ ಅಥವಾ ಎಲ್ಲಾದ್ರೂ ವಿಶೇಷ ದೇವಸ್ಥಾನಗಳಿಗೆ ಹೋದಾಗ ಹರಕೆ ಮಾಡ್ಕೊಳ್ಳೋದು ಕಾಮನ್ನು.
ಹಾಂ ಹಾಂ,
ಬಟ್ ನನ್ಗೆ ನಮ್ nalina ಪ್ರೆಗ್ನೆಂಟ್ ಅಂತ ಗೊತ್ತಾದಾಗ ಅವಳು ಆಫೀಸ್ಗೆ ಹೋಗ್ತಾ ಇದ್ಲು, ನಾನು ಆಫೀಸ್ಗೆ ಹೋಗ್ತಿದ್ದೆ. ಬೈಕಲ್ಲಿ ಅವತ್ತು ದಿವಸ ಕರ್ಕೊಂಡ್ ಬರ್ತಾ ಇದ್ದೆ ಇವ್ರು ವಾಪಸ್ ಡ್ಯೂಟಿ ಮುಗಿಸ್ಕೊಂಡು. ಸೇಮ್ ಲಾಸ್ಟ್ ಇಯರ್ Ganapathi ಹಬ್ಬ ಅಂದ್ರೆ ಅದ್ರ last year 2 years back Ganapathi ಹಬ್ಬ ನಿಯರ್ ಇತ್ತು.
ಅದ್ರಲ್ಲಿ ಅಷ್ಟೇ ಯಾರು
ಬೈಕಲ್ಲಿ ಹೋಗ್ಬೇಕಾದ್ರೆ ಹಿಂಗೆ ತುಮಕೂರು ಹೈವೇಲಿ ಒಂದು ಲಾರಿಲಿ Ganapathi ಹೋಗ್ತಾ ಇತ್ತು.
ನಿಯರ್.
ಆ Ganapathi ನೋಡ್ಬಿಟ್ಟು ಪ್ರೆಗ್ನೆಂಟ್ ಅಂತ ಗೊತ್ತಿತ್ತಲ್ಲ, ಸೊ ಗುಡ್ ನ್ಯೂಸ್ ಕೊಟ್ಟಿಲ್ಲ ಆಲ್ರೆಡಿ. ಇಡೀ ಗಾಡಿ ಸೈಡ್ ಹಾಕ್ಬಿಟ್ಟು, ಇಲ್ಲಪ್ಪ ನಂಗೆ ಹೆಣ್ಮಗು ಆದ್ರೆ ನಾನು Ganapathi ಕೊಡಿಸ್ತೀನಿ ನಮ್ಮೂರಿಗೆ ಅಂದ್ಬಿಟ್ಟು ಆನ್ the spot ಅಲ್ಲೇ ಹೈವೇಲೇ ನಾನು ಹರಕೆ ಹೊತ್ಕೊಂಡಿದ್ದು. ಯಾವುದೇ ದೇವಸ್ಥಾನಕ್ಕೆ ಹೋಗಿರ್ಲಿಲ್ಲ ಅಥವಾ ಯಾವುದೇ ವಿಶೇಷವಾದ ಎಲ್ಲೂ ಹೋಗಿರ್ಲಿಲ್ಲ, ಯಾರು ಕೇಳಿಸಿರ್ಲಿಲ್ಲ. ನಂಗೆ ಅನ್ಸಿತ್ತು ಅವತ್ತು, ಇಲ್ಲ ನನಗೆ Ganapathi ಕೊಡಿಸ್ಬೇಕು, ನಂಗೆ ಏನೋ ಅಂತ ಖುಷಿ. ನಂಗೆ ಹೆಣ್ಮಗು ಅಂದ್ರೆ ನಂಗೆ ತುಂಬಾ ತುಂಬಾ ಪ್ರಪಂಚ ನಂಗೆ.
ಯಾಕೆ?
ಇಲ್ಲ, ಅದೇನೋ ಗೊತ್ತಿಲ್ಲ, ನಮ್ಮನೇಲಿ ನಾನು ಹತ್ರ ಬೆಳ್ಕೊಂಡ್ ಬಂದಿಲ್ವೋ, ನಾನು ಯಾವತ್ತು ನಂಗೆ ನನ್ನ ತಂಗಿಯರಾಗ್ಲಿ ನಮ್ಮನೇಲಿ ನಂಗೆ ಯಾರತ್ರ ನಾನು ಬೆಳ್ಕೊಂಡ್ ಬಂದಿಲ್ಲ ಹೆಣ್ಮಕ್ಳ ಜೊತೆಗೆ.
ಹಾಂ
ಚಿಕ್ಕವನಿದ್ದಾಗ ಊರಲ್ಲಿ ಇದ್ರು, ಮತ್ತು ಆದ್ಮೇಲೆ ನಾನು ವಿದ್ಯಾಭ್ಯಾಸಕ್ಕೆ ಅಂತ ಹೊರಗಡೆ ಹೋದಾಗ ಯಾವುದೇ ಥರದ ಬಾಂಡಿಂಗ್ ಸಿಗ್ಲಿಲ್ಲ.
ಹಾಂ.
ಒಂದು ಅಣ್ಣ ತಂಗಿ ಬಾಂಡಿಂಗ್ ಆಗಲಿ ಅಥವಾ ಒಂದು ಹೆಣ್ಮಗು ಬಾಂಡಿಂಗ್ ಆಗಲಿ ಸಿಗ್ಲಿಲ್ಲ.
ಹ್ಮ್.
ಸೊ ನಂಗೆ ಅನಿಸ್ತು, ಇಲ್ಲ ನಮ್ಮ ಮನೇಲಿ ಒಂದು ಹೆಣ್ಮಗು ಇರ್ಬೇಕು. ಪ್ರತಿ ನಮ್ಮ ಮನೇಲಿ ನಮ್ಮ ಅಪ್ಪಾಜಿ ನಮ್ಮ ಅಮ್ಮಗೂ ಅಷ್ಟೇ, ಬರೀ ಇಬ್ರು ಗಂಡು ಮಕ್ಳು ನೋಡಿ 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 ಅವ್ರಿಗೂ ಸಾಕಾಗ್ಬಿಟ್ಟಿದೆ ಆಲ್ರೆಡಿ. ಅವ್ರಿಗೂ ಹೆಣ್ಮಗು ಅನ್ನೋದು ಹೆಂಗೆ ಅಂದ್ರೆ ಒಂಥರ ಕನ್ಸಾಗ್ಬಿಟ್ಟಿತ್ತು, ಹೆಣ್ಮಗುನೇ ಹುಟ್ಟಿ ಹೆಣ್ಣು ಅವ್ರಂತೂ ಫಿಕ್ಸ್ ಆಗ್ಬಿಟ್ಟಿದ್ದು ಮೈಂಡಲ್ಲಿ ಹೆಣ್ಮಗುನೇ ಬೇಕು ನಮ್ಗೆ ಅಂತ ಹೇಳ್ಬಿಟ್ಟು. ಒಂಥರ ಹೆಂಗೆ ಅಂದ್ರೆ ಹೆಣ್ಮಗು ಹುಟ್ಟಿಲ್ಲ ಅಂದ್ರೆ ಯಾವ ತರ ಬಿಹೇವ್ ಮಾಡ್ತಾರೋ ಯಾವ ತರ ಟ್ರೀಟ್ ಮಾಡ್ತಾರೋ ಅನ್ನೋ ಥರನೂ ಭಯ ಆಗಿತ್ತು ನನಗೆ. ಆ ರೇಂಜಿಗೆ ಅವ್ರು ಟ್ರೀಟ್ ಮಾಡಿದ್ರು ನಮ್ಗೆ, ಇಲ್ಲ ಹೆಣ್ಮಗು ಬೇಕೇ ಬೇಕು, ಹೆಣ್ಮಗು ಬೇಕೇ ಬೇಕು ಅಂತ ಹೇಳ್ಬಿಟ್ಟು. ಇವತ್ತಿನ ಕಾಲದಲ್ಲಿ ಹೆಣ್ಣು ಹುಟ್ಟಿದ್ರೇನೆ ಎಲ್ಲೋ ಹಾಕ್ಬಿಟ್ಟು ಕೆರೆಗೂ ಹಾಕ್ಬಿಟ್ಟು ಇತ್ತು ಮುಂಚೆ ಎಲ್ಲ.
ಇಲ್ಲ ಇಲ್ಲ, ಚೇಂಜ್ ಆಗಿದೆ ಅದು ಕಾಲ. 99%, 99.99% change ಆಗಿದೆ. ಎಲ್ಲೋ 1% ಜನ ಆ ಥರದ್ದು ಇದು ಮಾಡ್ತಾರೆ.
ಬಟ್ ಈಗಲೂ ನನ್ಗೆ ಬೆಳೆಸ್ತಾರೆ, ನಂಗೆ ವಾರಸ್ದಾರ ಬೇಕು ಅಥವಾ ನಮ್ಮ ಮನೆತನ ಬೆಳ್ಸಕ್ಕೆ ನನ್ಗೆ ಗಂಡು ಬೇಕು ಅಂತ ಹೇಳ್ಬಿಟ್ಟು.
ಹಾಂ. ಹ್ಮ್ ಹ್ಮ್
ಈ ಗಂಡು ಹೆಣ್ಣು ಅಂತ ಡಿಫ್ರೆನ್ಶಿಯೇಟ್ ಮಾಡಬೇಡಿ, ಮಕ್ಕಳು ಮಕ್ಕಳೇ ಯಾವತ್ತಿದ್ರು.
ಹ್ಮ್
ಸೊ ನೋಡ್ಕೊಳ್ಳೋರು ಯಾವತ್ತಿದ್ರು ಹೆಂಗಾದ್ರೂ ನೋಡ್ಕೊಂಡೆ ನೋಡ್ಕೊಂತಾರೆ. ಸೊ ಏನ್ ಇದೇ ಇಲ್ಲ ಅಂದ್ರೆ ಅವ್ರ ಮಕ್ಕಳು ಮಕ್ಕಳೇ ಅಲ್ವಾ. ಸೊ ಬೇರೆ ಅಲ್ವಲ್ಲ, ರಕ್ತ ಸಂಬಂಧ ಎಲ್ಲವೂ ಒಂದೇ ಆಗಿರುತ್ತೆ. ಸೊ ಹೆಣ್ಣು ಗಂಡು ಅಂತ ಯಾವುದೇ ಕಾರಣಕ್ಕೂ ಡಿಫ್ರೆನ್ಶಿಯೇಟ್ ಮಾಡಬೇಡಿ. ಸೊ ಹೆಂಗಂದ್ರೆ ಹೆಣ್ಮಗು ಅಂತಂದ್ರೆ ಒಂದು ಅಪ್ಪಂಗೆ ದೊಡ್ಡ ಪ್ರಪಂಚ, ಮಗಳಿಗೂ ಅಷ್ಟೇ ಅಪ್ಪ ಅಂದ್ರೆ ದೊಡ್ಡ ಪ್ರಪಂಚ.
ಹ್ಮ್.
ಅದನ್ನ ಎಕ್ಸ್ಪ್ಲೇನ್ ಮಾಡೋಕ್ಕೂ ಆಗಲ್ಲ ಯಾರಿಗೂ, ಯಾವ ತರ ಸಂಬಂಧ ಅಂತ ಅಂದ್ಬಿಟ್ಟು. ನಾನ್ ಕಣ್ ಕಣ್ ದೇವ್ರುಗಳಿಗೆಲ್ಲ ಕೇಳ್ಕೊಂಡಿದ್ದೆ ಆದ್ಮೇಲೆ, ಯಾವ ಎಲ್ಲಿ ದೇವಸ್ಥಾನ ಫಸ್ಟ್ ಬೇಡ್ಕೊಳ್ಳೋದೇ ಅದು, ಇಲ್ಲಪ್ಪ ನಂಗೆ ಒಂದು ಹೆಣ್ಮಗುಗೆ ಅವ್ರದ್ದು ಡೆಲಿವರಿ ಎಲ್ಲ ನೀಟಾಗಿ ಆಗ್ಲಿ, ಅವ್ರ ಅಪ್ಪ ಅಮ್ಮ ಮಗಳು ಎಲ್ಲರೂ ಚೆನ್ನಾಗಿರ್ಬೇಕು.
<laughs>
ಸೊ ಅವತ್ ಆ ದಿನ ಬಂದೇ ಬಿಡುತ್ತೆ, ಹೆಂಗ್ ಬಂತಂದ್ರೆ ಗೊತ್ತಾಗ. ಅವ್ರಿಗಂತೂ ಕಂಟಿನ್ಯೂಸ್ ವಾಮಿಟಿಂಗ್ ಅಂದ್ರೆ ಹೇಳ್ಬಾರ್ದು, ನರ್ಕ ಯಾತನೆ ಅವ್ರಿಗೆ.
ಅಲ್ಲ, ಅದು ಒಂದು ಡೆಲಿವರಿ ಆದ ತಕ್ಷಣ ಅವ್ರು ಬಂದು ಹೆಣ್ ಪಾಪು ಅಂತ ಹೇಳ್ದಾಗ ನಿನಗೆ ಹೆಂಗ್ ಅನ್ಸ್ತು?
ಹೆಣ್ ಪಾಪ ಅಂತ ಅವ್ರು ಹೇಳೋದೇ ಬೇಕಿರ್ಲಿಲ್ಲ ನಮ್ಗೆ. ಆ ಡೆಲಿವರಿ ಆ ಪೈನ್ ಅಲ್ಲಿ ಅವ್ರು ಕಿಚ್ಚಿದ್ಲಲ್ಲ ಅವಾಗ್ಲೇ ಗೊತ್ತಾಯ್ತು ಹೆಣ್ಣು ಅಂತಾನೆ.
ಹ. <laughs>
ನಮ್ಗೆ ನಾನು, ನಮ್ಮ ಅಮ್ಮ, ನಮ್ಮ ಅತ್ತೆಮ್ಮ ಮೂವರು ಫಿಕ್ಸ್ ಆದ್ವಿ ಮೈಂಡ್ ಅಲ್ಲಿ, ಅದು ಹೆಣ್ ಪಾಪು ಕೂಗೆ ಅದು ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಯೂಶಲಿ ಪಾಪುಗಳು ಕೂಗಲ್ಲಿ ಗೊತ್ತಾಗುತ್ತೆ ಹೆಣ್ಣು ಯಾವ್ದು ಗಂಡು ಯಾವ್ದು ಅಂತ ಹೇಳ್ಬಿಟ್ಟು.
ಹ, ಹ.
ಆ ಕೂಗಿದ ತಕ್ಷಣ ಗೊತ್ತಾಗ್ತದೆ ಹೆಣ್ಣು ಅಂತಾನೆ. ನಾವು ಕೂಗಿದ ಅದು ಡೆಲಿವರಿ ಆ ಪೈನ್ ಹೊರಬೇಕಾದ್ರೆ ಅಮ್ಮ ಅಂತ ಕೂಗ್ತಲ್ಲ ಆ ಅಂತ ಹೇಳ್ಬಿಟ್ಟು ಅವಾಗ್ಲೇ ಗೊತ್ತಾಯ್ತದೆ ಹೆಣ್ಣು ಅಂತ ಹೇಳ್ಬಿಟ್ಟು.
<laughs>
ಡಾಕ್ಟರ್ ಬಂದ್ಬಿಟ್ಟು ಹಂಗಾರೆ ಸ್ವಲ್ಪ ಹೆಣ್ಣು ಅಂದ ತಕ್ಷಣ ನಂಗೆ ತಡ್ಕೊಳಕ್ ಶಕ್ತಿನೇ ಇಲ್ಲ, ಅಷ್ಟು ಕುಣಿದ್ಬಿಟ್ಟಿದೀನಿ ಹಾಸ್ಪಿಟ್ಲಲ್ಲಿ ಎಲ್ಲರೂ ನಾವು.
ಹ.
ಆ ಟೈಮಲ್ಲಿ ಹೋಗ್ಬಿಟ್ಟು ಸ್ವೀಟ್ ಎಲ್ಲ ತಂದ್ಬಿಟ್ಟು ಸ್ವೀಟ್ ಎಲ್ಲ ಹಂಚಿ ಅಲ್ಲೇ ಆನ್ the spot ಹೆಂಗೆ ಯಾರು ಏನಾಗಿದ್ದಾರೆ ಅಂತ ಕೇಳೋಷ್ಟು ನನಗೆ ಪೇಷನ್ಸ್ ಇಲ್ಲ, ಅಷ್ಟು ಖುಷಿ ಆಗ್ಬಿಟ್ಟಿತ್ತು.
ಹ್ಮ್.
ಅಂದ್ರೆ ಅದೊಂಥರ ಆ ಭಾವನೆ ಬೇರೆ, ಕಣ್ಣೀರು ಯಬ್ಬಾ ನೆನ್ಸ್ಕೊಂಡ್ರೆ ಈಗಲೂ ಮೈಯೆಲ್ಲ ಜುಮ್ ಅನ್ನತ್ತೆ. ಬಟ್ ತುಂಬಾ ಅಂದ್ರೆ ತುಂಬಾ ಖುಷಿ ನಂಗೆ. ಅಂದ್ರೆ ಅವಳಂದ್ರೆ ತುಂಬಾ ಪ್ರಪಂಚ ನಂಗೆ. ಈಗಂತೂ ತುಂಬಾನೇ ಪ್ರಪಂಚ ಆಗ್ಬಿಟ್ಟಿದ್ದಾಳೆ.
ಹೌದ್ ಬಿಡಪ್ಪ. ಹ್ಮ್.
ಅವಳ ಆಟ ಆಟಗಳು
ಅವಳು ಬಂದ್ಮೇಲೆ ನಾನು ಇಗ್ನೋರ್ ನಿನಗೆ.
ಇಲ್ಲ, ಇಗ್ನೋರೆನ್ಸ್ ಅನ್ನೋದ್ಕಿನ್ನ ಏನಂತಾರಲ್ಲ, ಪ್ರೀತಿ ಸ್ವಲ್ಪ ಡೈವರ್ಟ್ ಆಗಿದೆ ಅಷ್ಟೇ, ಏನಿಲ್ಲ.
<laughs>
ಹಂಗಂತ ಹೇಳಿ ನಿಮ್ಮಿಂದ ಪ್ರೀತಿ ಮಾಡಲ್ಲ ಅಂತ. ನಿಂಗೆ ಎಷ್ಟು ಸಪೋರ್ಟ್ ಮಾಡೋಕೆ ಅಷ್ಟು ಸಪೋರ್ಟ್ ಮಾಡ್ತೀವಿ, ಅವ್ರಿಗೆ ಎಷ್ಟು ಸಪೋರ್ಟ್ ಮಾಡೋಕೆ ಅಷ್ಟು ಸಪೋರ್ಟ್ ಮಾಡ್ತೀವಿ.
ಇಲ್ಲ ಇಲ್ಲ.
ಏನಂತಂದ್ರೆ ಯಾವ ಹೆಣ್ಣು ಯಾವ ಹೆಣ್ಣಿಗೂ ಶಾಪ ಅಲ್ಲ. ಹೆಣ್ಣು ಅಂದ್ರೆ ಒಂಥರ ವರ, ಅವಳು ಒಂಥರ ಭಾಗ್ಯಲಕ್ಷ್ಮಿ ಇದ್ದಂಗೆ. ನನ್ನ ಮಗಳು ಹುಟ್ಟಿದ್ ಮಂಗಳವಾರ, ನನ್ನ ಮಗಳು ಹುಟ್ಟಿದ್ ಮಂಗಳವಾರ ನಮ್ಮನೆ ಒಂಥರ ಭಾಗ್ಯಲಕ್ಷ್ಮಿನೇ ಬಂದಿದ್ದು.
ಹ್ಮ್ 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 ಹ್ಮ್
ಇವೊಂದು ನಾನು ಕೇಳಿಸಿದ್ದೆ ಎಲ್ಲೋ ಬೇರೆ ಕಡೆಗೆ, ಹಿಂಗೆ ಕಾಸ್ನೂರ್ ಅಂತ ಸ್ವಾಮಿ ಇದ್ದಾರೆ, ಅವ್ರನ್ನ ಕೇಳಿಸ್ದೆ, ಇಲ್ಲ ಸ್ವಾಮಿ ನಂಗೆ ಏನ್ ಬೇಕು ಅಂತ ಹೇಳ್ಬಿಟ್ಟು. ಅವ್ರು ಖಂಡಿತವಾಗಿ ಕಳಿಸಿದ್ರು, ನಿನ್ಗೆ ಲಕ್ಷ್ಮಿನೇ ಬರ್ತಾಳಪ್ಪ ನಿಮ್ಮ ಮನೆಗೆ ಅಂತ. ಸೀರಿಯಸ್ಲಿ ಅವತ್ತು ನಾವು ಹುಟ್ಟಿದ್ದು ಲಕ್ಷ್ಮಿ, ನಮ್ಮ ಮನೆಗೆ ಅವತ್ತಿನ ದಿವಸ ಭಾಗ್ಯಲಕ್ಷ್ಮಿನೇ ಬಂದಿದ್ದು. ಅವಳು ಹೆಂಗೆ ಅಂದ್ರೆ ನನಗೆ ದೇವ್ರು ಕೊಟ್ಟು ವರ ಇದ್ದಂಗೆ ಅವಳು ನನಗೆ. ಸೊ ಯಾವತ್ತು ಯಾರ ಮನೆಗೂ ಹೆಣ್ಣು ಶಾಪ ಅಲ್ಲ. ಕಾರಣಾಂತರನೇ ದೊಡ್ಡವರಾದ್ಮೇಲೆ ಮನಸ್ತಾಪ ಬರೋದು ನಿಜ, ಒಂದು ಹೋಗೋದು ನಿಜ ಮದುವೆ ಆದ್ಮೇಲೆ. ಸೊ ಅದರಿಂದ ಅವಳು ಯಾವುದೇ ಹೆಣ್ಣು ಒಂದ್ ಮನೆಗೆ ಕೆಟ್ಟದ್ ಬಯಸ್ಬೇಕು ಅಂತ ಯಾವತ್ತೂ ಅನ್ಕೊಳ್ಳಲ್ಲ.
ಹ್ಮ್
ಕಾರಣಾಂತರ ಎಲ್ಲೋ ಒಬ್ರು ನೂರಕ್ಕೊಬ್ರು ಏನೋ ಒಂದು ಆಗಿರುತ್ತೆ, ಅವ್ರವ್ರು ಪರ್ಸನಲ್ ವಿಷಯದಲ್ಲಿ ಏನೋ ಆದಾಗ ಸ್ವಲ್ಪ ಇದಾಗಿರುತ್ತೆ ಬಿಟ್ರೆ ಯಾವ ಹೆಣ್ಣು ತನ್ನ ಮನೆಗಾಗ್ಲಿ ತನ್ನ ಹೋಗಿರೋ ಗಂಡನ ಮನೆಗಾಗ್ಲಿ ಯಾವತ್ತೂ ಕೆಟ್ಟದ್ ಬಯಸೋರಲ್ಲ ಹೆಣ್ಣು. ಹೆಣ್ಣು ಅಂತ ಹೆಂಗೆ ಅಂದ್ರೆ ಅವ್ರು ಹೇಳೋದಕ್ಕಾಗಲ್ಲ, ಅಷ್ಟು ಟೈಪ್ ಆಫ್ ಅಲ್ಲಿ ಇದ್ದಾರೆ. ಸೊ ನೋಡಿ, ನಾವು ಯಾವ ತರ ಸೆಲೆಬ್ರೇಟ್ ಮಾಡಿದೆ, ನಾವು ಯಾವ ತರ Ganapathi kodsidvi, ಎಲ್ಲ ಕ್ಲಿಪ್ಪಿಂಗ್ಸ್ ಇದೆ. ಹಾಗೆ ನಮ್ಮ ಅಪ್ಪಾಜಿ ನಮ್ಮಮ್ಮ, ನಳಿನವ್ರ ಅಪ್ಪಾಜಿ ಅಮ್ಮ, ಅಂದ್ರೆ ನಮ್ಮ ಅತ್ತೆ ಮಾವ ಎಲ್ಲರದ್ದು ಕ್ಲಿಪ್ಪಿಂಗ್ಸ್ ತಗೊಂಡಿದ್ದಾರೆ, ಅವ್ರ ಒಪಿನಿಯನ್ ಕೇಳಿದ್ದಾರೆ, ಅವ್ರು ಯಾವ ತರ ಖುಷಿಯಾಗಿದ್ರು ಎಲ್ಲದನ್ನೂ ವ್ಲಾಗಲ್ಲಿದೆ ನೋಡಿ.
ಹ್ಮ್.
ಸಬ್ಸ್ಕ್ರೈಬ್.
ಹಾಯ್ ಎಲ್ರಿಗೂ, once again welcome back to my YouTube channel. ಇವಾಗ ನೀವೇನು ನೋಡ್ತಿದ್ದೀರಲ್ಲ, ಇದೇ ನಮ್ಮೂರು. ಇದು ಬಸವೇಶ್ವರ ಸ್ವಾಮಿ ದೇವಸ್ಥಾನ ನಮ್ಮೂರಿಂದು. ಇಲ್ಲೇ ಊರಿಂದು Ganapathi ಕೂರಿಸೋದು, ವರ್ಷನೂ ಇಲ್ಲೇ ಕೂರಿಸೋದು. ಆಲ್ರೆಡಿ 1 ವೀಕಿಂದನೇ ಹುಡುಗರು ಎಲ್ಲ ಫುಲ್ ಎಕ್ಸೈಟ್ಮೆಂಟಾಗಿ Ganapathi ಕೂರ್ಸೋಕ್ಕೆ ಡೆಕೋರೇಷನ್ನು ಅರೇಂಜ್ಮೆಂಟ್ಸ್ ಎಲ್ಲ ಮಾಡ್ತಾ ಇದ್ರಂತೆ. ನಾವಲ್ಲಿ ಮೀನ್ಸ್ Ganapathi ಪೂಜೆ ಮಾಡಬೇಕಾದ್ರೆ ಅವ್ರ ಅಮ್ಮಂದಿರೆಲ್ಲ ಬಂದು ಹೇಳ್ತಾ ಇದ್ರು, ಆ ಲಾಸ್ಟ್ 3 ಡೇಸಿಂದ ನೈಟು ಡೇ ಅಂದಲೇ ತುಂಬ ಚೆನ್ನಾಗಿ ಎಕ್ಸೈಟ್ಮೆಂಟಿಂದ ಎಲ್ಲದನ್ನು ಅರೇಂಜ್ಮೆಂಟ್ಸ್ ಮಾಡ್ತಾ ಇದ್ದಾರೆ, ತುಂಬ ಖುಷಿ ನಮ್ಮ ಮಕ್ಕಳಿಗೆ ಗಣೇಶನ ಹಬ್ಬ ಅಂತಂದ್ರೆ ಅಂತ. ಅದೇ ಥರ ಅಲ್ವಾ, ಗಂಡು ಮಕ್ಳಿಗೆ Ganapathi ಹಬ್ಬ ಅಂದರೆ ಒಂದು ಕ್ರೇಜ್ ಇರುತ್ತೆ, ಹೆಣ್ಮಕ್ಳಿಗೆ ವರಮಲಕ್ಷ್ಮಿ ಅಂತ ಇರುತ್ತೆ. ಬಟ್ ವರಮಲಕ್ಷ್ಮಿಗಿಂತ ಗಣೇಶನ ಹಬ್ಬ ಅಂದರೆ ಒಂದು ಲೆವೆಲ್ ಎಕ್ಸ್ಟ್ರಾನೇ ಕ್ರೇಜ್ ಇರುತ್ತೆ. ಎಸ್, ನಾವು ಈ ಸಲ Ganapathi ಕೊಡ್ಸಿರೋದ್ರಿಂದ ಪೂಜೆ ಮಾಡ್ತೀರಾ ಅಂತ ಕೇಳಿದ್ರು. ಎಸ್, ಮಾಡ್ತೀವಿ ಅಂತ ಹೇಳಿದ್ವಿ. ಇದು ನೀವು ಇವಾಗ ಏನು ನೋಡ್ತಿದ್ದೀರಲ್ಲ, ಅದು ನಮ್ಮೂರಿನ ಬಾವಿ. ಯಾವುದೇ ಕಾರ್ಯ ಅಂದರೆ ಪೂಜೆ, ಹಬ್ಬ ಅಥವಾ ಕಾರ್ಯಕ್ರಮ ಆಗ್ಬೇಕಾದ್ರೆ ಇಲ್ಲಿ ಬಂದು ಪೂಜೆ ಮಾಡಿಕೊಂಡು ಗಂಗಮ್ಮನ್ ಮಾಡ್ಕೊಂಡು ಅವ್ರ ಮನೆ ತಗೊಂಡು ಹೋಗುವಂಥದ್ದು. ನಮ್ಮೂರು ಬಂದು ಉಡಗೆರೆ, ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕು. ಈ ಹಾಗೇನೆ Ganapathi ಹಬ್ಬ ಆಗಿರೋದ್ರಿಂದ ಗಣಪತಿನೂ ತಗೊಂಬಂದು ಅದು Ganapathi ಪ್ರತಿಷ್ಠಾಪನೆ ಮಾಡೋಕ್ಕೂ ಮುಂಚೆ ಅದಕ್ಕೆ ಯಾವುದೇ ಜೀವನ ನಾವು ತುಂಬಿರಲ್ಲ. ಇಲ್ಲಿಗೆ ಬಂದ್ಬಿಟ್ಟು ಇವಾಗ ಮಾಡ್ತಿರೋದು ಗೌರಿ ಗೌರಿ ಮಾಡ್ಕೊಂಡು 9 ಜನಕ್ಕೆ ಉಡಿ ಕೊಟ್ಬಿಟ್ಟು ಗಣಪತಿಗೂ ಪೂಜೆ ಮಾಡ್ಕೊಂಡು ಎಡೆ ಮಾಡ್ಕೊಂಡು ಅಲ್ಲಿಂದ ಪೂಜೆ ಮಾಡಿದಾದ್ಮೇಲೆ ಅದನ್ನ ತಗೊಂಡೋಗಿ ಪ್ರತಿಷ್ಠಾಪನೆ ಮಾಡುವಂಥದ್ದು. ಇಲ್ಲಿ ಪೂಜೆ ಮಾಡ್ತಿರೋದು ನಮ್ಮತ್ತೆ, ನಾನು, ಹಂಗೆ ನಮ್ಮ ಅಣ್ಣ ತಮ್ಮಂದಿರ ಮನೆಯವರು, ಕಲಕ, ರಶ್ಮಿ ಎಲ್ಲರೂ ಇದ್ದಾರೆ. ಇನ್ನೂ ಬೇರೆಯವರೆಲ್ಲ ಇದ್ದಾರೆ, ಅವ್ರಿಗೆ ಗೊತ್ತು, ಬಟ್ ಅಷ್ಟು ಹೆಸರು ಗೊತ್ತಿಲ್ಲ ನಂಗೆ. ಹಾಗೇನೆ ಇವಾಗ ಪೂಜೆ ಎಲ್ಲ ಮಾಡಿ ನೋಡ್ತಿದ್ರಲ್ಲ ಹುಡುಗರಿಗೆ ಎಷ್ಟು ಕ್ರೇಜ್ ಇದೆ ಅಂತ.
ಅಂದ್ರೆ ಊರ್ ಮುಂದೆ ಬಂದು ಪೂಜೆ ಮಾಡ್ಕೊಂಡಾದ್ಮೇಲೆ ಊರ್ ಮುಂದೆ ಬಂದು ಅಲ್ಲಿ ಕರಗಲ್ಲು ಅಂತ ಇರುತ್ತೆ, ಅದಕ್ಕೆ ಅದರಿಂದ ಸುತ್ತಾರ್ಕೊಂಡ್ ಬಂದು ಒಂದು ಕಾಯಿ ನಿಂಬೆಹಣ್ಣು ಹೊಡ್ಬಿಟ್ಟು ಪ್ರತಿ ಊರಲ್ಲೂ ಪ್ರತಿ ಮನೇಲೂ ಇದೇ ತರ ಮಾಡುವಂಥದ್ದು. ಮಾಡಿ ಆದ್ಮೇಲೆ ಹೋಗಿ ಅದಕ್ಕೆ ಪ್ರತಿಷ್ಠಾಪನೆ ಮಾಡುವಂಥದ್ದು. ಎಸ್, ಗಣೇಶನ ಪ್ರತಿಷ್ಠಾಪನೆ ಆಯ್ತು. ಗಣೇಶನಷ್ಟೇ ನಾವು ಕೊಡ್ಸಿರೋದು, ಅದಕ್ಕೊಂದು ಹಾರ ಮತ್ತೆ Ganesha. ಇನ್ ಮಿಕ್ಕಿದ್ದೆಲ್ಲ ಊರಿನ ಹುಡುಗರು ಊರಿನವರು ಸೇರಿ ಮಾಡಿರೋದು. ಡೆಕೋರೇಷನ್ ಆಗ್ಲಿ ಪ್ರತಿಯೊಂದು ಅರೇಂಜ್ಮೆಂಟ್ಸ್ ಆಗ್ಲಿ ಎಲ್ಲ ಅವರೇ ಮಾಡಿರೋದು. ಎಸ್, ಪ್ರತಿಷ್ಠಾಪನೆ ಆಯ್ತು. ನನಗೆ ಖುಷಿ ಆಯ್ತು. ಇವತ್ತಿನ ಕಾಲ ಎಷ್ಟು ಬದಲಾಗಿದೆ ಅಂತಂದ್ರೆ, ಹೆಣ್ಮಕ್ಳೇ ಬೇಡ ಅನ್ನೋ ಕಾಲದಿಂದ ಇವತ್ತು ಫಸ್ಟ್ ಹುಟ್ಟಿದ್ರೆ ಹೆಣ್ಮಗು ಹುಟ್ಲಿ ಅನ್ನೋಷ್ಟು ಕಾಲ ಚೇಂಜ್ ಆಗಿರೋದಕ್ಕೆ ಅಪ್ರಿಶಿಯೇಷನ್ ಮಾಡೋಣ ಫಸ್ಟು. ಅದಕ್ಕೆ ನಮ್ಮನೇಲಿ ಎಷ್ಟು ಇಷ್ಟಪಟ್ಟಿದ್ರು ಹೆಣ್ಮಗು ಆಗ್ಬೇಕು ಅಂತ, ಇಷ್ಟಕ್ಕೆ ಈ ದೇವರು ಪ್ರತಿಫಲ ಕೊಟ್ಟಿರೋದಕ್ಕೆ ಫಸ್ಟ್ thanks ಹೇಳ್ಬೇಕು ನಾವು. ಹಂಗೇನೆ ಅವ್ರ ಒಪಿನಿಯನ್ ಏನು, ಅವ್ರು ಎಷ್ಟು ಕಾದಿದ್ರು ಹೆಣ್ಮಗು ನಮ್ಮ ಮನೆಯಲ್ಲಿ ಬರ್ಬೇಕು ಅಂತ ಅವ್ರ ಬಾಯಲ್ಲೇ ಕೇಳೋಣ, ಅವ್ರಿಗೆ ಎಷ್ಟು ಖುಷಿ ಆಯ್ತು ಅಂತ ಹೇಳ್ಬಿಟ್ಟು ಅಂತ ನಾನು ಅವ್ರ ಹತ್ರನೂ ಮಾತಾಡ್ಸಿದ್ದೀನಿ. ಅವ್ರ ಹತ್ರ ಮಾತಾಡ್ಸ್ಲಿಲ್ಲ ಅಂದ್ರೆ ಈ ಲಾಗಿಗೆ ಅಷ್ಟು ಕಳೆನೇ ಬರ್ತಾ ಇರ್ಲಿಲ್ಲ. ಸೊ ನೋಡ್ಕೊಂಬನ್ನಿ ಹೋಗಿ.
ಇವರು ನಮ್ಮ ಮಾವ, ಇವರು ನಮ್ಮ ಅತ್ತೆ.
ಇವ್ರ ಹತ್ರ ಇವಾಗ ಒಪಿನಿಯನ್ ಕೇಳೋಣ. ಹೆಣ್ಣು ಹುಟ್ಟಿದ್ದು ಎಷ್ಟು ಖುಷಿ ಐತೆ, ನಾವು ಹೆಣ್ಣು ಹುಟ್ಟಿದ್ದಕ್ಕೆ ಹರಕೆ, ಇವಾಗ ಹೆಣ್ಣು ಹುಟ್ಟಿದ್ರೇನೆ ಬೇಡ ಅನ್ನೋ ಮನಸ್ಥಿತಿಲಿ ಇರೋರು ಹೆಣ್ಣಿಗೆ ಹರಕೆ ಕಟ್ಕೊಂಡು Ganapathi ಕೊಡ್ಸಿದಾರೆ ಅಂತಂದ್ರೆ ಇವ್ರದ್ದು ಒಪಿನಿಯನ್ ಮೊಮ್ಮಗ್ಳೇ ನೋಡಿದ್ರೆ ಇವ್ರಿಗೆ ಎಷ್ಟು ಖುಷಿ ಅಂತ ಕೇಳೋಣ. ಹೇಳ್ರಿ ಮಮ್ಮ, ನಿಮಗೆ ಎಷ್ಟು ಖುಷಿ ಐತೆ?
ನಮಗೆ ಬಹಳ ಖುಷಿ, ಬಹಳ ದೇವರಿಂದ ಹರಕೆ ಮಾಡ್ಕೊಂಡಿದ್ವಿ ಮೊಮ್ಮಗಳಿಗೆ ಹೆಣ್ಣಿಗೋಸ್ಕರನೇ ನಾವು ಇಷ್ಟಕ್ಕಂದೆಲ್ಲ ಮಾಡಿರೋದು ಅಂತ.
ಅಲ್ಲ, ಎಣ್ಣೆ ಯಾಕ್ ಬೇಕು ಅಂತ ಇವಾಗೆಲ್ಲ ಫಸ್ಟ್ ಗಂಡು ಹುಟ್ಬೇಕು, ಗಂಡ್ ಬೇಕು ಅಂತ ಅನ್ನೋ ಕಾಲದಲ್ಲಿ ಎಲ್ರು ಅಂದ್ರೆ ನಮ್ಮನೇಲಾಗ್ಲಿ ಇಲ್ಲಾಗ್ಲಿ ಎಣ್ಣೆ ಹುಟ್ಬೇಕು ಅಂತ ಯಾಕೆ ನಿಮಗೆ ಅಂತ?
ಎಣ್ಣೆ ನಮಗೆ ಹೆಣ್ಣು ಅಂದ್ರೆ ಬಹಳ ಒಂದು ಪ್ರತಿಮೆ ಇದ್ದಂಗೆ ನಮ್ಮ ಮನೆಗೆ. ಹೆಣ್ಣು ಬಹಳ ನಮಗೆ ಮುಖ್ಯ. ಗಂಡು ಮಕ್ಳಿಗಿಂತಲೂ ಬಹಳ ಶ್ರೇಷ್ಠ ನಮಗೆ ಹೆಣ್ಮಕ್ಳು.
ಎಷ್ಟ್ ಖುಷಿ ಆಯ್ತು ನಿಮಗೆ ಹೆಣ್ಣು ಹುಟ್ಟೈತೆ ಅಂತ?
ಬಹಳ ಖುಷಿ ಅಂದ್ರೆ 100ಕ್ಕೆ 110% ನಮಗೆ ಖುಷಿ ಆಯ್ತು ನಮ್ಮ ಮೊಮ್ಮಗಳು ಹುಟ್ಟಿದ ಮೇಲೆ ನಮಗೆ ಹುಟ್ಟಕ್ಕೆ.
ಸರಿ, ಇವರಿಗೆ ಫಸ್ಟ್ ಹೆಣ್ಣು ಅಂದ ತಕ್ಷಣನೇ ಹಾಸ್ಪಿಟ್ಲೇ ಫುಲ್ ಎದ್ದೋಗ್ತಿತ್ತು. ನಾನು ಈವನ್ ಆಪರೇಷನ್ ಥಿಯೇಟರ್ ಅಲ್ಲಿ, ಆಪರೇಷನ್ ಅಲ್ಲ ನಾರ್ಮಲ್ ಡೆಲಿವರಿ ನಂದು, ಅಲ್ಲಿದ್ರು ಫುಲ್ ಕೇಕೆ ಹೊಡಿಯೋದ್ ಕೇಳಿಸ್ತಿತ್ತು. ನಾನ್ ಫಸ್ಟ್ ನೋಡಿರೋದು ಅಂದ್ರೆ ಎಲ್ಲಾರು ಗಂಡು ಹುಟ್ಲಿ ಅಂತ ಫಸ್ಟ್ ಹರಕೆ ಎಲ್ಲ ಹೊತ್ಕೊಂಡ್ರೆ, ಹೋದ್ ಸತಿ ಕರೆಕ್ಟ್ ಆಯ್ತಮ್ಮ ಗೌರಿ ಹಬ್ಬದಾಗೆ ಉಡಿ ಅಕ್ಕಿ ಕೊಟ್ಟು ಹೆಣ್ಣು ಹುಟ್ಲಿ ಅಂತ ಹರಕೆ ಹೊತ್ಕೊಂಬ ಅಂತ ಅವ್ರು ಬಡಗೇರ್ ಮನೆಗ್ ನೀನ್ ನನ್ ಕಳ್ಸಿದ್ದು. ನಿಮಗೆ ಎಷ್ಟ್ ಖುಷಿ ಐತೆ ಪಾಪ?
ನಮಗೆ ಭಾಳ ಖುಷಿ ಆಯ್ತು ನಮಗೆ.
ಎಷ್ಟು ಖುಷಿ ಐತೆ?
ಭಾಳ ಅಂದ್ರೆ ತುಂಬ ತುಂಬ 100ಕ್ಕೆ 100% ಖುಷಿ ನನಗೆ.
ಎಷ್ಟಿಷ್ಟ ಅವಳು ಅಂತಂದ್ರೆ?
ಭಾಳ ಇಷ್ಟ. ಸೊಸೆ ಮಗ ಅಂದ್ರೆ ಭಾರಿ ಇಷ್ಟ.
ಮೊಮ್ಮಗಳು.
ಮೊಮ್ಮಗಳು ಮೊಮ್ಮಗಳು ಎಲ್ಲರೂ ಖುಷಿ, ಭಾರಿ ಖುಷಿ.
ಏನವ?
ಓಕೆ, ಇದನ್ನ ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಇವಾಗ ಕ್ಯಾತ್ನಳ್ಳಿಗೆ ಹೋಗ್ತಾ ಇದೀನಿ, ಅಲ್ಲಿ ನಮ್ಮಪ್ಪ ಅಮ್ಮಂದು ಕೇಳ್ತೀನಿ ಎಷ್ಟು ಖುಷಿ ಅಂತ. ನೋಡಿ ಫುಲ್ ಲಾಗ್ ನೋಡಿ. ಹೆಣ್ಣು ಹುಟ್ಟಕ್ಕೆ ಹೆಣ್ಣು ಬೇಕು ಅನ್ನಕ್ಕೆ ಈ ಮನೆ ಸ್ಫೂರ್ತಿ ಅಂತ ಹೇಳ್ತೀನಿ.
ನಾನು ನಮ್ಮೂರು ಹಬ್ಬ ಮುಗಿಸ್ಕೊಂಡು ನನ್ನ ತವ್ರ ಮನೆಗೆ ಬಂದಿದ್ದೀನಿ. ಎಗೇನ್ ನಾನು ಹೇಳಿದ್ದೆ ಕ್ಯಾತ್ನಳ್ಳಿಗೆ ಹೋಗಿ ನಮ್ಮಪ್ಪ ಅಮ್ಮ ಒಪಿನಿಯನು ಕೇಳ್ತೀನಿ ಅಂತ ಹೇಳಿ. ಫಸ್ಟು ಇವ್ರು ನಮ್ಮಮ್ಮ, ಇವ್ರು ನಮ್ಮ ಅಪ್ಪಾಜಿ. ಇವಾಗ ಇವ್ರ ಒಪಿನಿಯನು ಕೇಳೋಣ, ನಾವು ಓದ್ತಿರೋ ಹರಕೆ ಬಗ್ಗೆ ಅಥವಾ ಹೆಣ್ಣಿನ ಬಗ್ಗೆ ಇವ್ರದ್ದು ಒಪಿನಿಯನ್ ಏನಿದೆ ಅಂತ ಹೇಳ್ಬಿಟ್ಟು ಫಸ್ಟ್ ಅಪ್ಪಾಜಿ ಕೇಳ್ತೀನಿ. ಅಪ್ಪಾಜಿ, ಶರ್ವಿಕಾ ಹುಟ್ಟಿದಾಗ ನಿಂಗೆ ಎಷ್ಟು ಖುಷಿ ಆಯ್ತು?
ಭಾಳ ಖುಷಿಯಾಗಿತ್ತು ಅವತ್ತು, ಭಾರಿ ಖುಷಿಯಾಗಿತ್ತು.
ನೀನು ಯಾವಾಗ್ಲೂ ನಮಗೆ ಹೇಳ್ತಿದ್ದಲ್ಲ, ನಾವು ಮೂರ್ ಜನ ಹೆಣ್ಮಕ್ಳಿದ್ರು ನನಗೆ ಆಗ್ಲಿ ಅಕ್ಕಗೆ ಆಗ್ಲಿ ಫಸ್ಟ್ ಒಂದ್ ಹೆಣ್ಣು ಹುಟ್ಬಿಡ್ಲಿ, ಆಮೇಲೆ ಹೆಣ್ಣು ಹುಟ್ಲಿ ಗಂಡಾದ್ರು ಹುಟ್ಲಿ. ಯಾಕೆಂದ್ರೆ ಮೂರ್ ಜನ ಹೆಣ್ಮಕ್ಳಿದ್ರು ಮತ್ತೆ ಹೆಣ್ ಬೇಕು ಅಂತ.
ಇಲ್ಲ, ಬೇಜಾರಾಗಿದ್ದು ನನಗೇನು ಫಸ್ಟ್ಗೆ ಹೆಣ್ಣು ಹುಟ್ಟಿದ್ರೆ ಚೆನ್ನಾಗಿ ಅಂತ ಹೇಳಿದ್ವಿ.
ಯಾಕೆ ಚೆನ್ನಾಗಿ?
ಆಮೇಲೆ ಏನಾರ ಆಗಲಿ ಧೈರ್ಯ ಇರ್ತತಿ.
ಧೈರ್ಯ ಅಂದ್ರೆ ಹೆಣ್ಮಕ್ಳೇ ಫಸ್ಟ್. ಯಾವಾಗ ಎಲ್ಲರೂ ಇವಾಗ ಅಂತಾರಲ್ಲ, ಫಸ್ಟ್ ಗಂಡು ಹುಟ್ಬಿಟ್ರೆ ವಂಶೋದ್ಧಾರಕ ಬಂದ್ಬಿಟ್ಟ ಆಮೇಲೆ.
ಈ ಮೊದ್ಲಿತ್ತು ಅದೆಲ್ಲ ಹೆಣ್ಣು ಗಂಡು ಅಂತ, ಈಗ ಯಾವಾದರೂ ಸಂತೋಷನೇ, ಹೆಣ್ಣು ಅಂದ್ರೆ ಸಂತೋಷ.
ಅಪ್ಪ ಹೆಣ್ಣುಟ್ಲಿ ಅಂತಾನೆ ಹರಕೆ ಮಾಡ್ಕೊಳ್ಳೋರು ಅಂದ್ರೆ ಇವಾಗ ಚೇಂಜ್ ಆಗಿದ್ದಾರೆ, 99% ಜನ ಚೇಂಜ್ ಆಗಿದ್ದಾರೆ. ಆದ್ರೆ ಎಲ್ಲ 1% ಇರ್ತಾರಲ್ಲ ಅವ್ರಿಗಷ್ಟೇ ಈ ವಿಡಿಯೋ.
ಹೆಣ್ಣುಟ್ಲಿ ಅಂತ ಹರಕೆ ಮಾಡ್ಕೊಳ್ಳೋ ಅಪ್ಪನ್ ನೋಡಿದ್ರೆ ಎಷ್ಟು ಖುಷಿ ಆಗುತ್ತೆ ಅಜ್ಜಿ ನಿಮ್ಗೆ?
ಭಾರಿ ಸಂತೋಷ. ನಮ್ಮ ಮಳೆ ಮೈಯ ಫಸ್ಟಿಗೆ ಹೆಣ್ಣಾದರೆ Ganapathi ಕೊಡ್ತೀನಿ ಅಂದ್ರೆ ಭಾರಿ ಸಂತೋಷ ಆಯ್ತು ನಮಗೆ.
ಕೊಡ್ಸಿ ಹಬ್ಬ ಎಲ್ಲ ಮುಗ್ಸ್ಕೊಂಡು.
ಹಬ್ಬ ಎಲ್ಲ ಮುಗ್ಸ್ಕೊಂಡು ಇಲ್ಲಿ ಬಂದಿದ್ದಾರೆ. ಇಲ್ಲಿ Ganapathi ಹಬ್ಬ ಮಾಡಿ ಭಾರಿ ಸಂತೋಷವಾಗಿದ್ದಾರೆ.
ಶರ್ವಿಕಾ ತುಂಬಾ ಖುಷಿ ಪಟ್ಲ.
ಶರ್ವಿಕಾ ಭಾರಿ ತುಂಬ ಖುಷಿ ಖುಷಿಯಾಗಿ ಆಡ್ತಾ ಇದ್ದಾಳೆ. ನಮಗೆ ಭಾರಿ ಸಂತೋಷ.
ಹುಟ್ಲಿ ಅಂತ ಹರಕೆ ಮಾಡ್ಕೊಂಡ್ಬಿಟ್ಟು ಒಂದನ್ನು ಕೊಡಿಸ್ತೀನಿ ಅಂತ ಹೇಳಿ ಅದನ್ನ ಮುಗಿಸ್ಕೊಂಡು ಇಲ್ಲಿಗೆ ಬಂದಿದ್ದೀವಿ. ಹೆಣ್ಮಕ್ಳು ಅಂತ ನಾವ್ ಅಷ್ಟು ಜನ ಇದ್ರೂನು ಹೆಣ್ಣಾಗ್ಲಿ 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 ಅಂತ ಮುಂಚೆ ಇತ್ತು. ನೀನು ಗಂಡಾಗ್ಲಿ ಅಂತಾನು ನೀನು ಒಂದ್ ಕಾಲದಾಗ ಹರಕೆ ಕಟ್ಕೊಂಡಿದೀಯ. ಬಟ್ ಇವತ್ತು ಅವರಪ್ಪ ಗಂಡಾಗ್ಲಿ ಅಲ್ಲ ಹೆಣ್ಣಾಗ್ಲಿ ಅಂತಂದ್ ಹರಕೆ ಕಟ್ಕೊಂಡು ಪೂರೈಸ್ ಬಂದಾಗ ನಿನಗೆ ಎಷ್ಟು ಖುಷಿ ಆಯ್ತು?
ಭಾಳ ಸಂತೋಷ ಆಯ್ತು.
ಜ್ವರ
ಯಾಕೆಂದ್ರೆ
ಜ್ವರ ಮೈಕ್ ಕೈಗೋಗೈತೆ.
ಹೆಣ್ಮಕ್ಳು ಅಂದ್ರೆ ಭಾಳ ಆಸೆ ಅವ್ನ ಗೌಡ್ರಿಗೆ ಮೊದ್ಲಿಂದಲೂ.
ಹ್ಮ್ ಹ್ಮ್
ಅದು ಹೆಣ್ಣು ಮಗುನೇ ಹುಟ್ಟಬೇಕು ನನಗೆ ಅಂತ ಭಾಳ ಆಸೆ ಅನ್ನೋರು ಮುಂಚಿತವರು.
ಹ್ಮ್
ಹೆಣ್ಣು ಹುಟ್ಟಿದ್ರೆ ನಾನು Ganesha ಕೊಡಿಸ್ತೀನಿ ಅತ್ತೆಮ್ಮ, ನಾನು ಹರಕೆ ಮಾಡ್ತೀನಿ ಅಂತ ಭಾಳ ಸಂತೋಷ ಆಯ್ತು.
ಹ್ಮ್
ಹೆಣ್ಮಕ್ಳಿಗೆ ನಮ್ಮ ಮಕ್ಕಳು ಸಣ್ಣರಿಂದ ನಾವು ಮಕ್ಕಳನ್ನ ಇರಕರೆ ಹೆಣ್ಮಕ್ಳಿಗೆ ಬೆಲೆನೇ ಇದ್ದಿಲ್ಲ ಅವತ್ತು.
ಹ್ಮ್ ಹ್ಮ್
ಹೆಣ್ಮಕ್ಳಿಗೆ ಹೆಣ್ಣು ಅಂದ್ರೆ ಒಂದ್ ಮಕ್ಳು ಚೆನ್ನಾಗಿ ಎಲ್ಲ ಎಳ್ನೀರೆಲ್ಲ ಮಕ್ಕಳೇ ಎಳಿಬೇಡರು, ಕೇಳ್ದೆ ಹಂಗ ಮಾಡೋರು, ಅವ್ರು ಓದಿಸ್ತಾರೆ ನಮ್ಮ ಮಕ್ಕಳನ್ನ ನಮ್ಗೆ.
ಹ್ಮ್ ಹ್ಮ್
ಆಮೇಲೆ ನಮಗೆ ಒಂದ್ ಸ್ವಲ್ಪ ಮಕ್ಕಳು ಹೈಸ್ಕೂಲ್ ಮೆಟ್ಲು ಬರೋ ತನಕ ಹತ್ತ ತನಕಲ್ವ ಹೆಣ್ಮಕ್ಳು 3 ಜನ ಹೆಣ್ಮಕ್ಳು ಆಗ್ಬಿಟ್ರಲ್ಲ ಅಂತಂದು ಭಾಳ ಮನ್ಸಿಗೆ ನೋವಾಗೋದು. ಆಮೇಲೆ ಹೈಸ್ಕೂಲ್ ಮೆಟ್ಲು ಹತ್ತಿದ್ಮೇಲೆ ಹೈಸ್ಕೂಲಿಂದ ಹೋದ್ಮೇಲೆ ನಾನು ಒಂದ್ ಸ್ವಲ್ಪ ಹೊರಗೆ ಮಕ್ಕಳನ್ನೆಲ್ಲ ಫಂಕ್ಷನ್ಗಳಿಗೆ ಅಲ್ಲಿ ಹೋದಾಗ ನನ್ನ ಮಗಳು ಮೂರನೇ ಮಗಳಿಗೆ ಸಿರಿಗೆರೆಗೆ ಆವತ್ತಿನಿಂದಲೇ ಸ್ಟಾರ್ಟ್ ಮಾಡ್ಬೇಕು ಅಂತ ಹೇಳಿ ಅವರು ಈ ಬೆಸ್ಟ್ ಸ್ಟೂಡೆಂಟ್ ಅಂತಂದು ನನ್ನ
ಹ್ಮ್
ಪ್ರತಿಭಾ.
ಮಗಳಿಗೆ ಅವಾರ್ಡ್ ಕೊಟ್ಟರು.
ಅವಾರ್ಡ್ ಕೊಟ್ರು.
ಅವತ್ತಿಗೆ ನಾನು ಎಲ್ಲದನ್ನೂ ಬಿಟ್ಟಾಕ್ಬಿಟ್ಟೆ. ಹೆಣ್ಮಕ್ಳು ಅನ್ನೋದು ಮನಸ್ಸಿನ ತೆಗ್ದಾಕಿ ಅವತ್ತಿನಿಂದ ನನ್ನ ಮಕ್ಳು ಅವ್ರು ಎಲ್ಲಿ ತನಕ ಓದ್ತಾರೆ ಅಲ್ಲಿ ತನಕ ಓದ್ಲಿ, ಒಳ್ಳೆ ಮಕ್ಕಳಿಗೆ ಯಾವತ್ತು ಯಾವ ಕೆಟ್ಟದ್ದನ್ನು ಹೇಳ್ಕೊಡ್ದಂಗೆ ಚೆನ್ನಾಗಿ ಅವ್ರಿಗೆ ಏನೇ ಕಷ್ಟ ಬರಲಿ ನಮ್ದು, ನಾವು ಅವ್ರಿಗೆ ಚೆನ್ನಾಗಿ ಓದಿಸಿದ್ವಿ. ಈಗಲೂ ಎಲ್ಲರೂ ನಮ್ಮ ಮನೆಗೆ ಹೆಣ್ಣು ಗಂಡು ಮಕ್ಕಳಾಗ್ಲಿ ಗಂಡು ಮಕ್ಕಳಾಗ್ಲಿ ಎಲ್ಲರೂ ಚೆನ್ನಾಗಿ ಓದಿದ್ದಾರೆ. ನಮ್ಮ ಹೆಣ್ಮಕ್ಳು ಗಂಡು ಮಕ್ಳು ಅಂತ ಯಾವ ಭೇದನೂ ಇಲ್ಲ. ನನಗೆ 2 ಗಂಡು ಮಕ್ಳು ಇದ್ದಾರೆ, 3 ಜನ ಹೆಣ್ಮಕ್ಳು ಇದ್ದಾರೆ, ಎಲ್ಲರೂ ಚೆನ್ನಾಗಿದ್ದಾರೆ, ಎಲ್ಲರೂ ಡಿಗ್ರಿ ಮುಗಿಸಿದ್ದಾರೆ. ಈಗ ಚಿಕ್ಕಳು
ಆಮೇಲೆ ಓದ್ತಾ ಇದೀವಿ ಅಂತ ಹೇಳ್ಬಿಟ್ಟು ಏನು ರಿಸ್ಟ್ರಿಕ್ಷನ್ ಇರಲಿಲ್ಲ.
ಇಲ್ಲ,
ನಾವ್ ಎಲ್ಲಿಗೆ ಹೋಗ್ತಿದೀವಿ ಅಂದ್ರೆ ಒಂದೇ ಮಾತು, ಹುಷಾರಾಗ್ ಹೋಗ್ರಿ ಹುಷಾರಾಗ್ ಬರ್ರಿ ಅಷ್ಟೇ.
ಒಂದೇ ಹುಷಾರು ಅಷ್ಟೇ. ನಾವು ನಮಗೆ ನಮ್ಮ ಮಕ್ಳ ಮೇಲೆ ನಮಗೆ ಧೈರ್ಯ ಇತ್ತು.
ಯಾವತ್ತು ಇನ್ನು ಇವಾಗ ಜಗಗ್ ರಿಸ್ಟ್ರಿಕ್ಷನ್ ಹಾಕಿರೋದ್ ನೋಡಿದೀವಿ, ಹುಷಾರು ಬೇಡ ಈ ಸಲ ಹೋಗ್ಬೇಡ ನೆಕ್ಸ್ಟ್ ಸಲ ಹೋಗು ಅಂತ. ಬಟ್ ನಾವ್ ಕೇಳ್ದಾಗಂತೂ ನಮ್ಮ ಅಮ್ಮ ಆಗ್ಲಿ ನಮ್ಮ ಅಪ್ಪಾಜಿ ಆಗ್ಲಿ ಇದುವರೆಗೂ, ಈವನ್ ನಮ್ ತಾತ ನಮ್ಮ ಅಜ್ಜಿಯಿಂದ ಹಿಡಿದ್ಬಿಟ್ಟು ಯಾರು ನಮಗೆ ರಿಸ್ಟ್ರಿಕ್ಷನ್ ಮಾಡಿರ್ಲಿಲ್ಲ.
ಯಾರಿಗೂ ನಾವು ಅಡೆತಡೆ ಮಾಡ್ಲಿಲ್ಲ, ಯಾವ್ದಕ್ಕೂ ಕಮ್ಮಿ ಮಾಡ್ಲಿಲ್ಲ.
ಒಂದು ದಿನಾನು ನಮ್ಮನ್ನ ನೀನ್ ಹಂಗೆ ಮೊಬೈಲ್ ಇಟ್ಕೊಂತೀರಾ, ಇವಾಗ ಇರ್ತೈತೆ ಹೆಣ್ಮಕ್ಳು ಮೊಬೈಲ್ ಇಟ್ಕೊಂಡ್ ತಕ್ಷಣ ಬೇರೆ ತರ ನೋಡೋದು, ಗಂಡ್ಮಕ್ಳು ಇಟ್ಕೊಂಡ್ರೆ ಬಿಡು
ಏನಿದ್ರು ನಾವು ಏನೋ ಒಂಥರ ಕೆಟ್ಟದ್ದಿದು ನಮ್ಮ ಮಕ್ಕಳಿಗೆ.
ತಡಿ.
ಅನ್ನೋ ತರ ಇರ್ತೈತೆ.
ನಮಗೆ ನಮ್ಮ ಮಕ್ಕಳಿಗೆ ನಮ್ಮ ಮಕ್ಕಳ ಮೇಲೆ ನಮಗೆ ನಂಬಿಕೆ ಐತಿ, ಅವ್ರು ಏನ್ ಮಾಡ್ತಾರೆ ಅನ್ನೋದು.
ಬಟ್ ನಾವು ಹಂಗೆ ಇರ್ತಿದ್ವಿ, ನಾವು ಲಾಕು ಇಡ್ತಿರ್ಲಿಲ್ಲ ನಮ್ ಮೊಬೈಲ್ ನ.
ಹಂಗಾಗಿ ನಾವು ತಲೆನೇ ಕೆಡ್ಸ್ಕೊಂತಿದ್ದಿಲ್ಲ.
ನಾವ್ ಬಂದ್ವಿ ಅಂದ್ರೆ ಮುಂಚೆ ನಮ್ಮ ಅಮ್ಮಂದ್ ಆಂಡ್ರಾಯ್ಡ್ ಮೊಬೈಲ್ ಇರ್ಲಿಲ್ಲ, ನಮ್ಮಮ್ಮ ಫುಲ್ ಯೂಸ್ ಮಾಡೋದು. ನಾವು ಊರಿಗೆ ಬಂದ್ವಿ ಅಂತಂದ್ರೆ ನಾವ್ ಹಂಗ ಅಮ್ಮನ್ ಕೈಲಿ ಕೊಡ್ಬೇಕು, ಅಪ್ಪನ್ ಕೈಲಿ ಕೊಡ್ಬೇಕು ಅಂತ ಎಂದೂ ಇದನ್ ಮಾಡ್ತೀರ. ಅಪ್ಪಾಜಿ ನೋಡ್ತಿರ್ಲಿಲ್ಲ, ನಮ್ಮಮ್ಮ ಯೂಸ್ ಮಾಡೋದು, youtube ನೋಡಕ್ಕಾಗ್ಲಿ ಏನಾದಕ್ಕೂ ಯೂಸ್ ಮಾಡೋದು. ಇವಾಗಿದೆ, ಬಟ್ ಯಾರ್ದು ಮೊಬೈಲ್ ಯೂಸ್ ಮಾಡಲ್ಲ. ಬಟ್ ನಾವ್ ಅಷ್ಟೇ ಒಂದು ದಿನ ನಾವ್ ಲಾಕ್ ಇಟ್ಟಿದ್ದೆ ಬೆಂಗಳೂರಿಗೆ ಹೋದಾಗ. ಅದು ನಮ್ಮ ಅಕ್ಕ ನನಗೆ ನಮ್ ನಯನಿಗೆ ಹೇಳಿದ್ದು, ಬೆಂಗಳೂರು ಯಾವ ತರನು ಇರಲ್ಲ, ಲಾಕ್ ಇಟ್ಕೊಳ್ರಿ ಮೊಬೈಲಿಗೆ ಅಂತ ಹೇಳಿದ್ಮೇಲೆ ನಾವ್ ಲಾಕ್ ಇಟ್ಕೊಂಡ್ವಿ. ಯಾವ ರೇಂಜಿಗೆ ಲಾಕ್ ಇಟ್ಕೊಂಡಿದ್ದೆ ನಾನು ಅಂದ್ರೆ, ನಾನು ಯಾವ ಲಾಕ್ ಇಟ್ಕೊಂಡಿದ್ದೆ ಅನ್ನೋದನ್ನೇ ಮರ್ತ್ ಬಿಡೋವಷ್ಟು.
ಸಮವಾಗಿ ನೋಡ್ಕೊಂತಿದ್ವಿ. ಮೊಮ್ಮಗ ದೊಡ್ಡನು, ಮೊಮ್ಮಗಳು ಚಿಕ್ಕವಳು, ಅವ್ರಿಬ್ರು ಈಕ್ವಲ್. ಅದು ಗಂಡು ಮಗ ಇದು ಹೆಣ್ಣು ಮಗು ಅಂತ ನನ್ಗೆ ಯಾವತ್ತೂ ಅನ್ಸಲ್ಲ. ಇಬ್ರು ಒಬ್ರಿಗಿಂತ ಒಬ್ರು ಭಾಳ ಇಷ್ಟ ನನಗೆ ಮೊಮ್ಮಕ್ಕಳು ಅಂದ್ರೆ. ಚೆನ್ನಾಗಿ ಇದು ಮಾಡ್ತಾರೆ. ನಮ್ಮ ಮನೆಯವರು ಅಷ್ಟೇ, ಎಲ್ಲರೂ ಚೆನ್ನಾಗಿ ಮಾಡ್ತಾರೆ.
ಅಂದ್ರೆ ಫೈನಲ್ ಗೆ ಹೆಣ್ಣನ್ನ ಆತರ, ಏಕೆಂದ್ರೆ ನಿನಗ್ ಮೂರ್ ಜನ ಹೆಣ್ಮಕ್ಳು ಇರೋದ್ರಿಂದ ನೀನೇನ್ ಎದುರಿಸ್ಕೊಂಡ್ ಬಂದಿದ್ಯಾ, ಇವತ್ ಯಾರು ಅನ್ನಲ್ಲ, ಎಲ್ಲರೂ.
ಅವತ್ತಂದ್ರು ಜನ ಇಲ್ಲ, ನಮ್ ಕಾಲನೇ ಬೇರೆ. ಈಗ 25 ವರ್ಷ ಮೇಲ್ ಮುಂಚಿನ ಕಾಲಕ್ಕೂ ಈಗ ಭಾಳ ಚೇಂಜ್. ಅವತ್ತು ಗೊಳೆ ಅಂತ ಅಳ್ತಾ ಇದ್ವಿ, ಊಟನೇ ಮಾಡ್ತಿರ್ಲಿಲ್ಲ ನನಗೆ. ಮತ್ತೆ ಹೆಣ್ಣಕತ್ತಿ 3 ಜನ ಹೆಣ್ಣಾಗ ನಾಲ್ಕನೇದಕ್ಕೂ ಹೆಣ್ಣಕತ್ತಿ ಅಂತಂದು ಅಷ್ಟು 99% ಬರೀ ಹೆಣ್ಣಕತ್ತಿ ಅನ್ನೋದು ತಲೆಗೆ ತುಂಬಿ ನಾನು ಊಟನೇ ಬಿಟ್ಬಿಟ್ಟಿದ್ದೆ. ಭಾಳ ಪಾಪು ಭಾಳ ವೀಕ್ ಆಗಿತ್ತು ನನ್ನ ಮಗ. 3 ಜನ ಮೇಲೆ ಗಂಡು ಮಗ ಹುಟ್ಟಿದೆ. ಇವತ್ತು ಅವ್ನು ಸ್ವಲ್ಪ ವೀಕ್ ಯಾವಾಗಲೂ. ಹಾಗಾಗಿ ಯಾವತ್ತು ಪ್ರೆಗ್ನೆಂಟ್ ಇದ್ದಾಗಲಿ ಹೆಣ್ಣು ಹುಟ್ಟತಿ ಗಂಡು ಹುಟ್ಟತಿ ಚಿಂತೆ ಮಾಡ್ಬಾರ್ದು. ಚೆನ್ನಾಗಿ ಊಟ ಮಾಡ್ಕೊಂಡು ಚೆನ್ನಾಗಿ ಇಟ್ಕೊಂಡ್ರೆ ಪಾಪು ಹೆಲ್ತ್ ಚೆನ್ನಾಗಿರ್ತೈತಿ, ಚೆನ್ನಾಗಿ ಗ್ರೋತ್ ಆಗಿ ಬೆಳಿತೈತಿ. ನಾವು ಅದನ್ನ ಯಾವತ್ತು ಮನಸ್ಸಿಗೆ ಇಟ್ಕೋಬಾರ್ದು. ಯಾವ್ದಾರ ಆಗ್ಲಿ ಮಕ್ಕಳು ಮಕ್ಕಳೇ, ಮಕ್ಕಳಿಂದಲೇ ನಮಗೆ ಖುಷಿ. ನಾವು ಈ ಮಟ್ಟಕ್ಕೆ ಖುಷಿ ಸಂತೋಷ ಬದುಕಲ್ಲ ನಮಗೆ, ಮಕ್ಕಳಿಂದಲೇ ನಮಗೆ ಸಂತೋಷ ಆಗಿರೋದು. ನಾವು ಯಾವಾಗಲೂ ನಮ್ದು ಎಷ್ಟೇ ಕಷ್ಟ ಇರಲಿ, ಒಂದು ಮಕ್ಕಳು ಮನೆಗೆ ಬಂದೋದ್ರೆ ಅವತ್ತಿನ ದಿನ ಹಬ್ಬ. ನಮ್ಮ ಮನೆಗೆ ಏನಿರ್ಲಿದ್ರು ಒಬ್ರು ಬಂದೋದ್ರೂ ಅವತ್ತು ಹಬ್ಬನೇ ಇದ್ದಂಗೆ. ನಾವು ಅಷ್ಟು ಚೆನ್ನಾಗಿ ಇದು ಮಾಡ್ತೀವಿ ನಮಗೆ.
ಇಷ್ಟೇ ಇದು ವಿಡಿಯೋ ಮಾಡ್ತಿರೋ ಉದ್ದೇಶನೇ ಇಷ್ಟು. ಅದನ್ನ ನಾವು ಕೊಡ್ಸಿದೀವಿ ಅಂತ ಹೇಳ್ಕೋಬೇಕು ಅಂತಲ್ಲ. ಈ ವಿಡಿಯೋ ನೋಡಿ ಒಂದ್ ನಾಲ್ಕ್ ಜನ ಅವ್ರ ಮೈಂಡ್ ಸೆಟ್ ನ, ಅಯ್ಯೋ ಇವತ್ತಿನ ಕಾಲದಾಗ ನಾನು ಈಗ್ಲೂ ಈ ಮೈಂಡ್ ಸೆಟ್ ಅಲ್ಲಿ ಇದೀನಲ್ಲ, ಹೆಣ್ಣು ಗಂಡು ಅಂತ ಅನ್ನೋ ಮೈಂಡ್ ಸೆಟ್ ಅಲ್ಲಿ ಇದೀನಲ್ಲ ಅನ್ನೋ 1% ಜನಕ್ಕಷ್ಟೇ ಈ ವಿಡಿಯೋ ಬಿಟ್ರೆ ಕೊಡ್ಸಿದೀವಿ ಮಾಡ್ಸಿದೀವಿ ಅಂತ ಹೇಳ್ಕೋಬೇಕು ಆಗ್ಲಿ ಮಾಡ್ಬೇಕು ಅಂತ ಆಗ್ಲಿ ಅಲ್ಲ. ಯಾಕೆಂದ್ರೆ ನಾನು ಅಲ್ಲಿ ಅತ್ತೆ ಮಾವನ್ ಒಪಿನಿಯನ್ ಕೇಳ್ಕೊಂಡಿದೀನಿ, ಈ ಕಡೆ ಇವ್ರದ್ದು ಕೇಳಿದೀನಿ. ಯಾಕೆಂದ್ರೆ ಅವ್ರಿಬ್ರುನು ಅಷ್ಟೇ, ಇವ್ರದ್ದು ಬಿಟ್ಟಾಕು. ಟು ಬಿ ಫ್ರಾಂಕ್ ಹೇಳ್ಬೇಕು ಅಂದ್ರೆ ನಾನ್ ಪ್ರೆಗ್ನೆಂಟ್ ಅಂತ ಗೊತ್ತಾದಾಗಿಂದ ಅವ್ರಿಬ್ರು ನಮಗ್ ಹುಟ್ಟಿದ್ರೆ ಎಣ್ಣೆ ಹುಟ್ಬೇಕು ಅನ್ನೋಷ್ಟು ಪ್ರೀತಿ ಅವ್ರಿಗೆ. ಈಗ್ಲೂ ಮೊಮ್ಮಗಳು ಅಂದ್ರೂನು ಅಷ್ಟೇ ಪ್ರೀತಿ ಮಾಡ್ತಾರೆ. ಬಿಟ್ಟೋದ್ರೇನೆ ಪ್ರೀತಿ, ಇಟ್ಕೊಂಡ್ರೇನೆ ಪ್ರೀತಿ ಅಂತ ಅಲ್ಲ. ಅವ್ರ ಕೈಲಿ ಇಟ್ಕೊಳಕ್ಕಾಗಲ್ಲ, ಇವ್ರು ಇಟ್ಕೊಂತೀವಿ ಅಂದ್ರು ನಾನ್ ಬಿಡಕ್ಕೂ ಆಗಲ್ಲ. ಯಾಕೆಂದ್ರೆ ಇಬ್ಬಿಬ್ರು ನೋಡ್ಕೊಳಕ್ ಆಗಲ್ಲ. ಬಟ್ ಅಷ್ಟೇ ಪ್ರೀತಿ ಎಲ್ಲಾರ ಹತ್ರನೂ ಐತೆ.
ಎಸ್, ಇದು 5th month ಇದ್ದಾಗ ನಮ್ಮ ಶರ್ವಿಕಾ ನಾವು 3D casting ಮಾಡಿಸಿದ್ವಿ. ಇದು ಪರ್ಫೆಕ್ಟ್ ಲಾಗ್ ಅನಿಸ್ತು ಇದನ್ನ ಶೇರ್ ಮಾಡ್ಕೊಳ್ಳಿಕ್ಕೆ. ಹಾಗೇನೆ ವಿಡಿಯೋ ನೋಡ್ಕೊಂಬಂದ್ರಲ್ಲ, ನಿಮಗೆಲ್ಲ ಈ ವಿಡಿಯೋ ಹೇಗೆ ಅನಿಸ್ತು, ಇನ್ನೂ ಏನು ಇಂಪ್ರೂವ್ ಮಾಡ್ಕೋಬೇಕು ಅನ್ನೋದನ್ನ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೇನೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ದಂಗೆ ವಿಡಿಯೋ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching. Bye, take care.